ಸ್ನೇಹಿತರೆ, ನಮ್ಮ ನಾಡಿನಲ್ಲಿ ಶಿವನಿಗೆ ಕಟ್ಟಿರುವ ದೇಗುಲಗಳಿಗೆ ಲೆಕ್ಕನೇ ಇಲ್ಲ ಅಲ್ವಾ? ಕೆಲವೊಂದು ಕಡೆ ಜಗದೀಶ್ವರನು ಪಾರ್ವತಿಯ ಸಮೇತ ನೆಲೆ ನಿಂತರೆ, ಇನ್ನೂ ಕೆಲವೊಂದು ಕಡೆ ಗಂಗೆಯ ಜೊತೆಯಲ್ಲಿ ನೆಲೆ ನಿಂತು ಭಕ್ತರನ್ನ ಉದ್ಧರಿಸುತ್ತಿದ್ದಾರೆ. ಅದರಲ್ಲೂ ಪರಮೇಶ್ವರನು ಮಲ್ಲಿಕಾರ್ಜುನ ಸ್ವಾಮಿಯಾಗಿ ನೆಲೆ ನಿಂತ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಕೂಡ ಗಂಗೋದ್ಭವ ಆಗುತ್ತೆ. ಇದು ಈ ದೇಗುಲದಲ್ಲಿ ಮಾತ್ರ ನಡೆಯುವಂತಹ ಸೋಜಿಗದ ಸಂಗತಿಯಾಗಿದೆ. ಬನ್ನಿ ಹಾಗಾದರೆ ಆ ಪುಣ್ಯಕ್ಷೇತ್ರ ಯಾವುದು, ಅಲ್ಲಿನ ಮಹಿಮೆಗಳೇನು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಆದರೆ ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಕ್ಲಿಕ್ ಮಾಡಿ. ವೇದಾವತಿ ನದಿಯ ದಂಡೆಯ ಮೇಲೆ ಮಲ್ಲಿಕಾರ್ಜುನ ಸ್ವಾಮಿಯ ಭವ್ಯವಾದ ಆಲಯವಿದ್ದು, ಈ ದೇಗುಲವನ್ನು 1019ರಲ್ಲಿ ವೀರಶೆಟ್ಟಿಗೌಡ ಎಂಬುವವರು ನಿರ್ಮಾಣ ಮಾಡಿದ್ದಾರೆ. ಈ ದೇಗುಲವನ್ನು ಕ್ರಿಸ್ತಶಕ 1102ರಲ್ಲಿ ಹೊಯ್ಸಳರ ರಾಜರಾದಂತಹ ಹರಿಹರ ಸೋಮೇಶ್ವರರು ಈ ದೇಗುಲವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಕ್ಷತ್ರಾಕಾರದಲ್ಲಿ ನಿರ್ಮಿಸಿರುವ ಈ ಆಲಯದ ಸುತ್ತಲೂ ಕಂಬಗಳಿಂದ ಕೂಡಿದ ಪ್ರಾಕಾರವಿದ್ದು, 3 ಅಂತಸ್ತಿನ ರಾಜಗೋಪುರವು ಈ ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಗರ್ಭಗುಡಿ, ಅಂತರಾಳ, ಪ್ರದಕ್ಷಿಣಪಥ, ವಿಶಾಲವಾದಂತಹ ಪ್ರಾಂಗಣವನ್ನು ಹೊಂದಿದ್ದು, ಇಲ್ಲಿನ ಮುಖ್ಯ ಗರ್ಭಗುಡಿಯ ಒಳಗಡೆ ಮಲ್ಲಿಕಾರ್ಜುನ ಸ್ವಾಮಿಯು ಗಂಗಾ ಸಮೇತನಾಗಿ ಉದ್ಭವ ಲಿಂಗ ರೂಪದಲ್ಲಿ ನೆಲೆ ನಿಂತು ಭಕ್ತರನ್ನ ಹರಸುತ್ತಿದ್ದಾನೆ. ಇಲ್ಲಿಗೆ ಬಂದು ಹರಕೆ ಹೊತ್ಕೊಂಡ್ರೆ ಮಕ್ಕಳಿಲ್ಲದವರಿಗೆ ಭಗವಂತನು ಉತ್ತಮವಾದಂತಹ ಸಂತಾನ ಭಾಗ್ಯವನ್ನು ಕರುಣಿಸುತ್ತಾನೆ ಎಂಬುದು ಇಲ್ಲಿನ ಪ್ರತೀತಿ ಇದೆ. ಅದು ಅಲ್ಲದೆ ಈ ದೇವನನ್ನು ನಂಬಿ ಪೂಜಿಸುವಂತಹ ಭಕ್ತರು ಎಲ್ಲರ ಮನೋಕಾಮನೆಗಳನ್ನು ಶೀಘ್ರವಾಗಿ ನೆರವೇರಿಸ್ತಾನೆ ಎಂಬ ಪ್ರಖ್ಯಾತಿಗೆ ಕಾರಣವಾಗಿದೆ. ಇಲ್ಲಿಗೆ ಬಂದು ಹರಕೆ ಹೊತ್ಕೊಂಡ್ರೆ ಮಕ್ಕಳು ಇಲ್ಲದವರಿಗೆ ಭಗವಂತನು ಉತ್ತಮವಾದ ಸಂತಾನ ಭಾಗ್ಯವನ್ನ ಕರುಣಿಸ್ತಾನೆ ಎಂಬ ಪ್ರತೀತಿ ಇದೆ. ಅದು ಅಲ್ಲದೆ ಈ ದೇವನನ್ನು ನಂಬಿ ಪೂಜಿಸೋ ಭಕ್ತರ ಎಲ್ಲರ ಮನೋಕಾಮನೆಗಳನ್ನ ಶೀಘ್ರವಾಗಿ ನೆರವೇರಿಸುತ್ತೆ ಎಂಬ ಪ್ರಖ್ಯಾತಿಗೆ ಕಾರಣವಾಗಿದೆ. ಈ ಸ್ಥಳದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಬಂದು ನೆಲೆ ನಿಲ್ಲೋದರ ಹಿಂದೆ ರೋಚಕವಾದಂತಹ ಕಥೆಯೂ ಕೂಡ ಇದೆ.
ಪ್ರಚಲಿತದಲ್ಲಿರುವ ಒಂದು ರೋಚಕವಾದಂತಹ ಸಂಗತಿ ಏನಪ್ಪಾ ಅಂದರೆ, ಹಿಂದೆ ವೇದಾವತಿ ನದಿಯ ದಂಡೆಯ ಮೇಲೆ ಅರತೊಳಲು ಎಂಬ ಗ್ರಾಮವಿರುತ್ತೆ. ಇಲ್ಲಿಗೆ ದಾವಣಗೆರೆಯಿಂದ ವಲಸೆ ಬಂದಿರುವಂತಹ ವೀರಶೆಟ್ಟಿಗೌಡ ಮತ್ತು ಪಾರ್ವತಿ ಎಂಬ ದಂಪತಿಗಳು ವಾಸವಾಗಿರ್ತಾರೆ. ಇವರು ಆರ್ಥಿಕವಾಗಿ ಬಹಳನೇ ಉತ್ತಮವಾಗಿರ್ತಾರೆ. ಆದರೆ ಅವರಿಗೆ ಮಕ್ಕಳು ಮಾತ್ರ ಆಗಿರಲಿಲ್ಲ. ಅದರಿಂದಾಗಿ ಅವರು ಕೊರಗ್ತಾ ಇರ್ತಾರೆ. ಅವರ ಬಳಿ ನೆಚ್ಚಿನ ಕಪಿಲೆ ಎಂಬ ಒಂದು ಹಸು ಇರುತ್ತೆ. ಆ ಕಪಿಲೆ ಈಗಿರುವಾಗ ಕರುವೊಂದಕ್ಕೆ ಜನ್ಮವನ್ನ ನೀಡುತ್ತೆ. ಆದರೆ ಕರುವಿಗೆ ಮಾತ್ರ ಹಾಲನ್ನ ನೀಡ್ತಾ ಇರಲಿಲ್ಲ. ಇದನ್ನು ಗಮನಿಸಿದಂತಹ ವೀರಶೆಟ್ಟಿ ಗೌಡರು ಹಸುವನ್ನು ನೋಡಿಕೊಳ್ತಾ ಇದ್ದಂತಹ ವೀರಪ್ಪ ಎಂಬುವವರಿಗೆ ಹಾಲು ಏನಾಗ್ತಾ ಇದೆ ಎಂಬುದನ್ನು ಪತ್ತೆ ಹಚ್ಚೋದಿಕ್ಕೆ ಹೇಳ್ತಾರೆ. ಹೀಗಿರುವಾಗ ಒಂದು ದಿನ ಕಪಿಲೆಯು ವೇದಾವತಿ ನದಿಯ ಎಡದಂಡೆಯ ಮೇಲೆ ಇರುವಂತಹ ಹುತ್ತಕ್ಕೆ ಹಾಲನ್ನ ಸುರಿಸ್ತಾ ಇರೋದನ್ನ ಕಂಡು ಗೌಡರಿಗೆ ತಿಳಿಸ್ತಾರೆ. ಈ ಘಟನೆಯ ನಂತರ ಅದನ್ನು ಪರೀಕ್ಷಿಸಲೆಂದೇ ವೀರಪ್ಪರೊಂದಿಗೆ ಘಟನೆ ಸ್ಥಳಕ್ಕೆ ಹೋಗಿ ಕಪಿಲೆಯು ಹುತ್ತಕ್ಕೆ ಹಾಲೆರೆತಿರೋದನ್ನ ಕಂಡು ದಿಗ್ಭ್ರಾಂತರಾಗ್ತಾರೆ. ನಂತರ ತಮ್ಮ ಆಳುಗಳನ್ನ ಕರೆಸಿ ಆ ಹುತ್ತವನ್ನು ಬಗೆಸ್ತಾರೆ. ಆಗ ಹುತ್ತದೊಳಗಡೆ ಸರ್ಪವೊಂದು ಬುಸ್ಗುಡ್ತಾ ಇರುತ್ತೆ. ಅವಾಗ ಅವರಿಗೆ ಅನಿಸುತ್ತೆ, ಹುತ್ತನ ಬಗ್ಗಿಸ್ಬಿಟ್ಟು ನಾನು ತಪ್ಪು ಮಾಡಿಬಿಟ್ನಲ್ಲ ಅಂತ ಕೊರಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಗೌಡರು ಪ್ರಾಯಶ್ಚಿತ್ತಕ್ಕೋಸ್ಕರ ಸರ್ಪಮಂಡಲ ಹಾಕ್ಸ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಇದರಿಂದ ಶಾಂತವಾದಂತಹ ಸರ್ಪವು ನೈವೇದ್ಯಕ್ಕಿಂತ ಇರಿಸಿದಂತಹ ಹಾಲನ್ನು ಕುಡಿದುಬಿಟ್ಟು ಉತ್ತರ ದಿಕ್ಕಿನತ್ತ ಹರಿದು ಹೋಗುತ್ತೆ. ಅದೇ ದಿನ ರಾತ್ರಿ ಕನಸಿನಲ್ಲಿ ಪರಶಿವನ ಬಂದು, ಇಂದು ನೀನು ಉತ್ತನ ಬಗ್ಸಿದೆಯಲ್ಲ, ಆ ಸ್ಥಳದಲ್ಲಿ ನಾನು ಮಲ್ಲಾಸುರನೆಂಬ ರಾಕ್ಷಸನ ಸಂಹಾರ ಮಾಡಿದ್ದೆ. ಹಾಗಾಗಿ ನೀನು ಈ ಜಾಗದಲ್ಲಿ ನನಗೋಸ್ಕರ ಒಂದು ದೇಗುಲವನ್ನು ನಿರ್ಮಿಸು, ನಿನಗೆ ಸಂತಾನವಾಗುತ್ತೆ ಅಂತ ಹೇಳ್ತಾರಂತೆ. ಶಿವನ ಅಪ್ಪಣೆಯಂತೆಯೇ ಗೌಡರು ಎರಡು ಅಂಕಣದ ಆಲಯವನ್ನು ನಿರ್ಮಿಸ್ತಾರೆ. ಈ ದೇಗುಲವನ್ನು ನಿರ್ಮಿಸಿದ ಮೇಲೆ ಗೌಡರಿಗೆ ಪುತ್ರ ಸಂತಾನ ಲಭ್ಯವಾಗುತ್ತೆ. ನಂತರ ಈ ದೇವರ ಮಹಿಮೆಯನ್ನು ಕಂಡು ಹರಿಹರೇಶ್ವರ ರಾಜನು ತನಗೆ ಮಕ್ಕಳಾದರೆ ಇನ್ನೂ ಬೃಹತ್ ಆಕಾರವಾಗಿ ದೇಗುಲವನ್ನು ಕಟ್ಟಿಕೊಡುತ್ತೇನೆಂದು ಹರಕೆ ಹೊತ್ಕೊಳ್ತಾರೆ. ಆಮೇಲೆ ಈ ರಾಜನಿಗೂ ಕೂಡ ದೇವರ ಆಶೀರ್ವಾದದಿಂದ ಸಂತಾನ ಭಾಗ್ಯ ಲಭಿಸುತ್ತೆ. ಆಗ 1102ರಲ್ಲಿ ಹೊಯ್ಸಳ ಅರಸರಾದಂತಹ ಹರಿಹರ ಸೋಮೇಶ್ವರರು ಈ ದೇವಾಲಯದ ಜೀರ್ಣೋದ್ಧಾರ ಮಾಡ್ತಾರೆ. ಈ ದೇವಾಲಯವನ್ನು ಬಹಳ ವಿಶಾಲವಾಗಿ ದೊಡ್ಡದಾಗಿ ನಕ್ಷತ್ರಾಕಾರದಲ್ಲಿ ಕಟ್ತಾರೆ. ಈ ದೇವಾಲಯದಲ್ಲಿ ವೀರಭದ್ರೇಶ್ವರ ಸ್ವಾಮಿ, ಗಣಪತಿ, ಆಂಜನೇಯ ಸ್ವಾಮಿ, ಅಂತರಘಟ್ಟಮ್ಮ, ಚೌಡೇಶ್ವರಿ ದೇವಿ, ನವಗ್ರಹಗಳು, ಭದ್ರಕಾಳಮ್ಮ ಮತ್ತು ನಾಗರಕಟ್ಟೆ, ಗಂಗಮ್ಮ, ಕಾಳಿಕಾಂಬ ದೇವರು, ಈ ಎಲ್ಲ ದೇವರುಗಳು ಸಹ ಇಲ್ಲಿ ನೆಲೆಗೊಂಡಿದ್ದಾರೆ. ಇತ್ತೀಚೆಗೆ ದೇವಾಲಯದ ಹೊರಭಾಗದಲ್ಲಿ ಮಂದಸ್ಮಿತವಾದಂತಹ ಶಿವನ ಪ್ರತಿಮೆಯನ್ನು ನಿರ್ಮಿಸಿದ್ದಾರೆ.
ಪ್ರತಿ ವರ್ಷ ಫಾಲ್ಗುಣ ಶುದ್ಧ ಮಘ ನಕ್ಷತ್ರದ ದಿನ ಮಲ್ಲಿಕಾರ್ಜುನ ಸ್ವಾಮಿಯ ರಥೋತ್ಸವ ಜರುಗುತ್ತದೆ. ಆ ಸಮಯದಲ್ಲಿ ಬರುವ ಪುಬ್ಬ ನಕ್ಷತ್ರದಲ್ಲಿ ಗರ್ಭಗುಡಿಯಲ್ಲಿರುವಂತಹ ಶಿವನ ಜಟೆಯಲ್ಲಿ ಗಂಗಾ ಉದ್ಭವವಾಗುತ್ತೆ. ಇದು ವರ್ಷದಲ್ಲಿ ಒಂದು ಬಾರಿ ಮಾತ್ರ ನಡೆಯುತ್ತೆ. ಈ ಅಪರೂಪದ ಪವಾಡವಾಗಿದ್ದು, ಈ ಗಂಗೋದ್ಭವವನ್ನು ನೋಡೋದಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಈ ಕ್ಷೇತ್ರಕ್ಕೆ ಜನರು ಆಗಮಿಸ್ತಾರೆ. ನಿತ್ಯ ತ್ರಿಕಾಲ ಪೂಜೆ ನಡೆಯುವ ಮಲ್ಲಿಕಾರ್ಜುನ ಸ್ವಾಮಿಯನ್ನ ನಿತ್ಯ ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ಮತ್ತು ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೂ ದರ್ಶನವನ್ನು ಮಾಡಬಹುದಾಗಿದೆ. ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ದೇವರಿಗೆ ಮಂಗಳಾರತಿ, ರುದ್ರಾಭಿಷೇಕ, ಅಲಂಕಾರ ಸೇವೆ, ಹಣ್ಣುಕಾಯಿ ಸೇವೆಗಳನ್ನು ಮಾಡಿಸಬಹುದಾಗಿದೆ. ಈ ಮಲ್ಲಿಕಾರ್ಜುನ ಸ್ವಾಮಿಯು ನೆಲೆ ನಿಂತ ಈ ಪುಣ್ಯಕ್ಷೇತ್ರವು Chikkamagaluru ಜಿಲ್ಲೆಯ Kadur ತಾಲೂಕಿನ ಯಗಟಿ ಸಮೀಪದ Pura ಎಂಬ ಊರಿನಲ್ಲಿದೆ. ಈ ಆಲಯವು ಬೆಂಗಳೂರಿನಿಂದ 236 ಕಿಲೋಮೀಟರ್, ಚಿಕ್ಕಮಗಳೂರಿನಿಂದ 63 ಕಿಲೋಮೀಟರ್, Kadur ಇನಿಂದ 24 ಕಿಲೋಮೀಟರ್ ಹಾಗೂ ಬೀರೂರಿನಿಂದ 21 ಕಿಲೋಮೀಟರ್, ಯಗಟಿಯಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ಚಿಕ್ಕಮಗಳೂರಿನಿಂದ ರಾಜ್ಯದ ನಾನಾ ಭಾಗದ ಕರ್ನಾಟಕ ಸಾರಿಗೆ ಸೌಲಭ್ಯವಿದ್ದು, ಚಿಕ್ಕಮಗಳೂರಿನಿಂದ ಬೀರೂರನ್ನು ತಲುಪಿ ಬೀರೂರಿನ ಮುಖಾಂತರ ಈ ಕ್ಷೇತ್ರಕ್ಕೆ ಸುಲಭವಾಗಿ ತಲುಪಬಹುದಾಗಿದೆ. ಹಾಗೆಯೇ ಈ ದೇಗುಲಕ್ಕೆ ಬೀರೂರು ರೈಲು ನಿಲ್ದಾಣ ಸಮೀಪದಲ್ಲಿದ್ದು, ಬೀರೂರಿನಿಂದ KSRTC ಬಸ್ನ ಸೌಲಭ್ಯವಿದೆ. ಸಾಧ್ಯವಾದರೆ ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ ಭಗವಂತನ ಕೃಪೆಗೆ ಪಾತ್ರರಾಗಿ. ಆ ಕಾಲದಿಂದಲೂ ಇಂದಿನವರೆಗೂ ಸಹ ಮಲ್ಲಿಕಾರ್ಜುನ ಸ್ವಾಮಿಯು ಯಗಟಿಪುರದಲ್ಲಿ ಭಕ್ತರ ಬಂಧುವಾಗಿ ನಂಬಿ ಬಂದವರನ್ನು ಪೋಷಿಸುತ್ತಾ ಬಂದಿದ್ದಾರೆ. ಸಂತಾನವಿಲ್ಲದವರಿಗೆ ದೇವರಿಗೆ ಭಕ್ತಿಯಿಂದ ಹರಕೆ ಹೊತ್ತು ಮಕ್ಕಳಾದ ಅನೇಕ ನಿದರ್ಶನಗಳು ಸಹ ಇಲ್ಲಿದೆ. ದಿನನಿತ್ಯ ಈ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಭಕ್ತಿಯಿಂದ ಆರಾಧಿಸುವ ಭಕ್ತರಿಗೆ ಪ್ರಸನ್ನವಾಗಿ ಇಷ್ಟಾರ್ಥಗಳನ್ನು ಕರುಣಿಸುತ್ತಾ ಬಂದಿದ್ದಾರೆ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗಳು. ಸಾಧ್ಯವಾದರೆ ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you everyone. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.